ನಮಸ್ಕಾರ ಬಂಧುಗಳೇ, ಈ ಹಿಂದಿನ ಸಂಚಿಕೆಯಲ್ಲಿ ವಿಶ್ವಾಮಿತ್ರ ಮುನಿಗಳು ರಾಜಕುಮಾರರಾದಂತಹ ರಾಮಲಕ್ಷ್ಮಣರನ್ನ ತಾವು ನಡೆಸುತ್ತಾ ಇರುವಂತಹ ಯಜ್ಞದ ರಕ್ಷಣೆಗಾಗಿ ತಮ್ಮ ಜೊತೆಯಲ್ಲಿ ಕರೆದೊಯ್ಯುವುದಕ್ಕೆ ದಶರಥ ಮಹಾರಾಜ ತನ್ನ ಒಪ್ಪಿಗೆಯನ್ನು ಸೂಚಿಸ್ತಾನೆ ಅಂತ ಹೇಳಿದ್ದೇನೆ ಅಲ್ವಾ? ಹೀಗೆ ವಿಶ್ವಾಮಿತ್ರರ ಜೊತೆ ಹೊರಟ ರಾಮಲಕ್ಷ್ಮಣರ ಪ್ರಯಾಣ ಹೇಗಿತ್ತು, ಮಾರ್ಗ ಮಧ್ಯೆ ಏನೆಲ್ಲ ಸಂಭವಿಸಿತ್ತು ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವಿಶ್ವಾಮಿತ್ರರೊಡನೆ ರಾಮಲಕ್ಷ್ಮಣರನ್ನ ಕಳುಹಿಸಿಕೊಡೋದಕ್ಕೆ ಒಪ್ಪಿಕೊಂಡಂತ ದಶರಥ ಮಹಾರಾಜ ಪ್ರೀತಿಯಿಂದ ಒಮ್ಮೆ ರಾಮಲಕ್ಷ್ಮಣರನ್ನ ಆಲಂಗಿಸಿಕೊಳ್ತಾನೆ. ಅವರ ಮೈದಡವಿ ನೆತ್ತಿಯನ್ನ ಆಘ್ರಾಣಿಸಿ ಬೀಳ್ಕೊಡ್ತಾನೆ. ಬೆನ್ನಲ್ಲಿ ಬಿಗಿದ ಬತ್ತಳಿಕೆ ಹಾಗೂ ಕೈಯಲ್ಲಿ ಹಿಡಿದ ಧನುರ್ಬಾಣಗಳಿಂದ ಇನ್ನಷ್ಟು ಪ್ರಜ್ವಲಿಸ್ತಾ ಇದ್ದಂತಹ ರಾಜಕುಮಾರರು ವಿಶ್ವಾಮಿತ್ರರೊಡನೆ ಹೊರಟಾಗ ಶುಭ ಶಕುನ ಅನ್ನುವ ಹಾಗೆ ಹಿತವಾದ ಗಾಳಿ ಬೀಸತೊಡಗತ್ತೆ. ದೇವದುಂದುಭಿಗಳು ಮೊಳಗತ್ತೆ. ದೇವತೆಗಳು ಪುಷ್ಪವೃಷ್ಟಿಯನ್ನ ಮಾಡ್ತಾರೆ. ಇದನ್ನೆಲ್ಲ ನೋಡಿದ ವಸಿಷ್ಠರು ಮತ್ತು ದಶರಥ ಮಹಾರಾಜ ಧನ್ಯತೆಯ ನಗು ಬೀರ್ತಾರೆ. ಕುಶಿಕ ಪುತ್ರ ವಿಶ್ವಾಮಿತ್ರರ ಜೊತೆಗೂಡಿ ದಶರಥ ಪುತ್ರರು ನಡೆಯುತ್ತಾ ಇದ್ರೆ ಮೂರು ತಲೆಯ ಸರ್ಪದಂತೆ ಭಾಸವಾಗ್ತಾ ಇತ್ತು ಅಂತ ವಾಲ್ಮೀಕಿ ಮಹರ್ಷಿಗಳು ವರ್ಣಿಸ್ತಾರೆ. ಅಯೋಧ್ಯೆಯಿಂದ ಸುಮಾರು 1.5 ಯೋಜನ ದೂರ ಕ್ರಮಿಸಿದ ಮೇಲೆ ಸರಯೂ ನದಿಯ ದಕ್ಷಿಣ ತೀರಕ್ಕೆ ಬಂದು ತಲುಪ್ತಾರೆ. ಆಗ ವಿಶ್ವಾಮಿತ್ರರು ರಾಮನನ್ನ ಕುರಿತು, ವತ್ಸ, ಈಗ ದಿವ್ಯವಾದ ಈ ಸರಯೂ ಜಲದಿಂದ ಆಚಮನವನ್ನ ಮಾಡು, ಮಹತ್ವವಾದ ಒಂದು ಮಂತ್ರವನ್ನ ನಿನಗೆ ಉಪದೇಶಿಸ್ತೇನೆ ಅಂತ ಹೇಳ್ತಾರೆ. ಅವರ ಮಾತನ್ನ ಅನುಸರಿಸಿ ಶ್ರೀರಾಮ ಲಕ್ಷ್ಮಣರು ಆಚಮನವನ್ನ ಮಾಡ್ತಾರೆ. ಆಮೇಲೆ, ಮಗು, ಬಲ ಹಾಗೂ ಅತಿಬಲ ಎಂಬಂತಹ ದಿವ್ಯವಾದ ಮಂತ್ರವೊಂದನ್ನ ನಿನಗೆ ಉಪದೇಶಿಸ್ತೇನೆ. ಇದರ ಪ್ರಭಾವದಿಂದ ನಿನಗೆ ಆಯಾಸ, ಕಾಯಿಲೆ, ಹಸಿವು, ಬಾಯಾರಿಕೆಗಳ ಬಾಧೆ ಇರೋದಿಲ್ಲ. ಈ ಮಂತ್ರಗಳ ಪಠಣೆಯಿಂದ ಮೂರೂ ಲೋಕಗಳಲ್ಲಿ ನಿನ್ನನ್ನ ಯಾರೂ ಕೂಡ ಎದುರಿಸಲಾರರು. ಸಮಸ್ತ ಜಗತ್ತನ್ನ ರಕ್ಷಿಸುವ ಕಾರ್ಯಕ್ಕೆ ಈ ಮಂತ್ರ ನಿನಗೆ ಸಹಾಯವಾಗಲಿ ಅಂತ ಮಂತ್ರವನ್ನ ಉಪದೇಶಿಸಿ ಆಶೀರ್ವದಿಸ್ತಾರೆ. ಶ್ರೀರಾಮನು ಕೂಡ ಶುದ್ಧಾಂತಃಕರಣದಿಂದ ಮುನಿಗಳು ಹೇಳಿಕೊಟ್ಟಂತಹ ಮಂತ್ರವನ್ನ ಗ್ರಹಿಸಿ ಇನ್ನಷ್ಟು ಶೋಭಿಸ್ತಾನೆ. ಆ ಸಮಯಕ್ಕೆ ರಾತ್ರಿಯಾಗಿದ್ರಿಂದ ಸರಯೂ ತೀರದಲ್ಲೇ ಅಂದಿನ ರಾತ್ರಿಯನ್ನ ಕಳೆಯೋದಕ್ಕೆ ನಿಶ್ಚಯಿಸ್ತಾರೆ. ಅರಮನೆಯಲ್ಲಿ ವೈಭವದ ಸುಖತಲ್ಪದಲ್ಲಿ ನಿದ್ರಿಸ್ತಾ ಇದ್ದಂತಹ ರಾಜಕುಮಾರರು ವಿಶ್ವಾಮಿತ್ರರೊಡನೆ ದರ್ಭೆಯ ಹಾಸಿಗೆಯಲ್ಲಿ ಮಲಗಿದ್ರೂ ಕೂಡ ಸ್ವಲ್ಪವೂ ಬೇಸರಿಸದೆ ಸುಖವಾಗಿ ನಿದ್ರಿಸಿ ಅಂದಿನ ಇರುಳನ್ನ ಕಳೀತಾರೆ.
ರಾತ್ರಿ ಕಳೆದು ಬೆಳಗಾದಾಗ ವಿಶ್ವಾಮಿತ್ರರು ರಾಜಕುಮಾರರನ್ನ ಎಬ್ಬಿಸ್ತಾರೆ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ, ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್ನಿಕಂ. ಕೌಸಲ್ಯೆಯ ಪುತ್ರನಾದ ಶ್ರೀರಾಮನೇ, ಪೂರ್ವದಲ್ಲಿ ಸಂಧ್ಯಾ ಸಮಯವು ಮೂಡುವ ಸೂಚನೆ ಆಗ್ತಾ ಇದೆ, ಅಂದ್ರೆ ಬೆಳಗಾಗ್ತಾ ಇದೆ. ಎದ್ದು ದೇವತಾರಾಧನೆಗಳಂತಹ ನಿತ್ಯಾನ್ನಿಕಗಳನ್ನ ಪೂರೈಸು ಅಂತ ಹೇಳ್ತಾರೆ. ಅವರ ನಿರ್ದೇಶನದಂತೆ ರಾಜಕುಮಾರರು ಮೇಲೆದ್ದು ನದಿಯಲ್ಲಿ ಸ್ನಾನ ಮುಗಿಸಿ ಅರ್ಘ್ಯವಿತ್ತು ನಿತ್ಯಾನ್ನಿಕಗಳನ್ನೆಲ್ಲ ಪೂರೈಸಿ ವಿಶ್ವಾಮಿತ್ರರಿಗೆ ನಮಸ್ಕರಿಸಿ ಮುಂದಿನ ಪ್ರಯಾಣಕ್ಕೆ ಸಿದ್ಧರಾಗ್ತಾರೆ. ಅಲ್ಲಿಂದ ಹೊರಟು ಸರಯು ಮತ್ತು ಗಂಗಾ ನದಿಗಳ ಸಂಗಮ ಸ್ಥಾನವನ್ನು ತಲುಪ್ತಾರೆ. ಗಂಗೆಯನ್ನ ದರ್ಶಿಸಿ ಧನ್ಯರಾಗ್ತಾರೆ. ಅಲ್ಲೇ ಸಮೀಪದಲ್ಲಿ ಒಂದು ಆಶ್ರಮವನ್ನ ಕಂಡಂತ ರಾಜಕುಮಾರರು ಅದರ ಕುರಿತಾಗಿ ವಿಶ್ವಾಮಿತ್ರರಲ್ಲಿ ತಿಳಿಯ ಬಯಸ್ತಾರೆ. ಆಗ ವಿಶ್ವಾಮಿತ್ರರು, ಮಕ್ಕಳೇ, ಹಿಂದೆ ಪರಮೇಶ್ವರನು ಈ ಆಶ್ರಮದಲ್ಲಿ ಏಕಾಗ್ರಚಿತ್ತನಾಗಿ ತಪಸ್ಸನ್ನ ಆಚರಿಸ್ತಾ ಇದ್ದ. ಒಂದು ದಿನ ತಪಸ್ಸಿನಿಂದ ಮೇಲೆದ್ದಂತಹ ಪರಶಿವ ತನ್ನ ಗಣಗಳೊಡನೆ ಎಲ್ಲೋ ಹೊರಟಂತಹ ಸಂದರ್ಭದಲ್ಲಿ ಕಾಮ ಅವನ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಪರಶಿವ ಹೂಂಕರಿಸಿ ಕಾಮನನ್ನ ತಡೀತಾನೆ. ರೋಷದಿಂದ ಕಾಮನನ್ನ ದಿಟ್ಟಿಸಿ ನೋಡ್ತಾನೆ. ಆ ದೃಷ್ಟಿಯಿಂದ ಹೊರಟಂತ ಅಗ್ನಿ ಕಾಮನ ದೇಹವನ್ನ ಉರಿದು ಬೂದಿಯಾಗಿಸಿಬಿಡತ್ತೆ. ಪರಮೇಶ್ವರನ ಕ್ರೋಧಕ್ಕೆ ಸಿಲುಕಿ ಕಾಮ ತನ್ನ ದೇಹವನ್ನ ಕಳೆದುಕೊಳ್ತಾನೆ. ಕಾಮ ತನ್ನ ಅಂಗವನ್ನ ಕಳೆದುಕೊಂಡಿದ್ರಿಂದ ಅಂದಿನಿಂದ ಕಾಮನನ್ನ ಅನಂಗ ಅಂತ ಕೂಡ ಕರೀತಾ ಇದ್ರು. ಆ ರೀತಿಯಾಗಿ ಕಾಮ ತನ್ನ ಅಂಗವನ್ನ ಕಳೆದುಕೊಂಡ ಆ ಪ್ರದೇಶವನ್ನ ಅಂಗದೇಶ ಅಂತಲೇ ಕರೆದ್ರು. ರಾಜಕುಮಾರರೇ, ಮಹಾದೇವ ತಪಸ್ಸನ್ನ ಆಚರಿಸಿದ ಈ ಪುಣ್ಯ ಆಶ್ರಮದಲ್ಲೇ ಇಂದಿನ ರಾತ್ರಿಯನ್ನ ನಾವು ಕಳೆಯೋಣ. ಸ್ನಾನಾದಿಗಳನ್ನ ಮುಗಿಸಿ ಶುಚಿರ್ಭೂತರಾಗಿ ಆಶ್ರಮಕ್ಕೆ ಹೋಗಿ ಸಾಯಂಕಾಲದ ದೈವವಿಧಿಗಳನ್ನೆಲ್ಲ ಪೂರೈಸೋಣ. ಇಲ್ಲಿರುವ ಪುಣ್ಯ ಪುರುಷರುಗಳನ್ನೆಲ್ಲ ಸಂದರ್ಶಿಸಿ ಪುಣ್ಯಭಾಜನರಾಗಿ ಅಂತ ಹೇಳ್ತಾರೆ. ಅವರ ನಿರ್ದೇಶನದಂತೆ ಆ ಆಶ್ರಮಕ್ಕೆ ತೆರಳಿದಾಗ ಅಲ್ಲಿದ್ದ ಋಷಿಮುನಿಗಳೆಲ್ಲ ಸಂತೋಷದಿಂದ ಇವರನ್ನ ಸ್ವಾಗತಿಸ್ತಾರೆ. ವಿಶ್ವಾಮಿತ್ರರಿಗೆ ಅರ್ಘ್ಯ ಪಾದ್ಯಾದಿಗಳನ್ನಿತ್ತು ಮೂವರಿಗೂ ಯಥೋಚಿತವಾದಂತಹ ಸತ್ಕಾರವನ್ನು ನೀಡ್ತಾರೆ. ಅನಂತರ ವಿಶ್ವಾಮಿತ್ರರಿಂದ ಅನೇಕ ಮಹಾಪುರುಷರುಗಳ ಕಥೆಯನ್ನ ಕೇಳ್ತಾ ನಿದ್ರಿಸಿ ಅಂದಿನ ರಾತ್ರಿಯನ್ನ ಸುಖವಾಗಿ ಕಳೀತಾರೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ರಾಮ ಲಕ್ಷ್ಮಣರ ಪ್ರಯಾಣದ ಮುಂದುವರೆದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.